ಹಾಯ್ ಹಲೋ ಫ್ರೆಂಡ್ಸ್, ನಮಸ್ಕಾರ ಎಲ್ಲರಿಗೂ. Welcome back my YouTube channel. So friends, ಇವತ್ತು ಗುರುವಾರ, ಬೆಳಗ್ಗೆನೇ ಕೆಲಸ ಎಲ್ಲ ಮುಗಿಸಿ ಸೊ ಪೂಜೆ ಮಾಡಿದೆ. ನನಗೆ ಗುರುವಾರ ಅಂದರೆ ಬೇಗ ಕೆಲಸ ಮುಗಿಸಿ ಪೂಜೆ ಮಾಡಿಬಿಡ್ಬೇಕು ಅಂತ. ಸೊ ಇವತ್ತು ಮನೇಲಿ ಈ ರೀತಿ ರಾಯರಿಗೆ ಪೂಜೆ ಮಾಡಿದ್ದೆ.
ಏನಂದರೆ ಮನೇಲಿ ಬೇಗ ಕೆಲಸ ಮುಗಿಸ್ಕೊಂಡೆ. ಗಗನನ ಸ್ಕೂಲ್ ಕಳಿಸಿದಾಯಿತು. ಸೊ ಬ್ರೇಕ್ಫಾಸ್ಟ್ ಅಂದರೆ ಅತ್ತೆ ನೈಟು ಇದ್ಕಿನ ಬೇಳೆ ಸಾಂಬಾರು ಮಾಡಿದರು. ಸೊ ಗಗನ ನಾನು ಅದನ್ನೇ ಎತ್ಕೊಂಡು ಹೋಗ್ತೀನಮ್ಮ ಅಂತಂದರು. ಸೊ ರೈಸ್ ಮಾಡಿಕೊಟ್ಟಿದ್ದೆ. ಸೊ ಏನು ನಾನು ಬ್ರೇಕ್ಫಾಸ್ಟ್ ಮಾಡಿಲ್ಲ. ಮತ್ತು ಇವತ್ತು ಸ್ವಲ್ಪ ಹಸುಗಳ ಮನೇಲಿ ಮ್ಯಾಟ್ಗಳ್ನ ಎಳಿಬೇಕು ಅಂತ ಅಂದ್ಬಿಟ್ಟು, ಯಾಕಂದರೆ ಹಸುಗಳು ಓಡಾಡ್ತಾ ಇರ್ತಾವಲ್ಲ, ಅದು ಜರುಗ್ಬಿಟ್ಟಿದೆ. ನಾವು ಆ್ಯಕ್ಚುಲಿ ಒಂದು ಮರದ ಪೀಸ್ನ ಹೊಡಿತೀವಿ, ಅದನ್ನು ಅದು ರಿಮೂವ್ ಆಗಿಬಿಟ್ಟಿದೆ, ಎಲ್ಲ ಜಾರ್ಕೊಂಬರ್ತಾಯಿದೆ. ಇವತ್ತು ಸ್ವಲ್ಪ ಹಸುಗಳ ಮನೇಲಿ ಕೆಲಸ ಮಾಡೋಣ ಅಂದರೆ ಎಕ್ಸ್ಟ್ರಾ ಕೆಲಸ ಮಾಡೋಣ, ಮ್ಯಾಟ್ಗಳನ್ನೆಲ್ಲ ಎಳ್ದಾಕೋಣ ಅಂದ್ಬಿಟ್ಟು. ಇಲ್ಲಿ ನೋಡಿ, ಇಲ್ಲೊಂದು ಹಸುನ ಕಟ್ಟಾಕ್ಬಿಟ್ಟಿದ್ದೀವಿ ಆಚೆ, ಪಾಪ ಅದು ನಿಂತ್ಕೊತಾನೆ ಇಲ್ಲ, ಒದ್ಲಾಡಿ ಒದ್ಲಾಡಿ ಇಡ್ತಾ ಇದೆ. ಸೊ ಈಗ ಹಸುಗಳ ಮನೆಗೆ ಹೋಗ್ಬಿಟ್ಟು ಇವತ್ತಿನ ಬ್ಲಾಗ್ ಹೇಗೆ ಹೋಗುತ್ತೆ ಅನ್ನೋದು ಕಂಪ್ಲೀಟಾಗಿ ಶೇರ್ ಮಾಡ್ತೀನಿ. ಹೊಸಬ್ರನ್ನ ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಎಲ್ಲೂ ಸ್ಕಿಪ್ ಮಾಡಬೇಡಿ.
ಸೊ ಫ್ರೆಂಡ್ಸ್, ಇವತ್ತು ನಾವು ಹಸುಗಳ ಮನೇಲಿ ಮ್ಯಾಟ್ಗಳನ್ನೆಲ್ಲ ತೆಗೆದು ಕ್ಲೀನ್ ಮಾಡೋಣ ಅಂತ ಅಂದ್ಕೊಂಡಿದ್ದೀವಿ. ಸೊ ಕ್ಲೀನ್ ಮಾಡೋದ್ರಿಂದ ಎಷ್ಟೆಲ್ಲ ಒಳ್ಳೆಯದಾಗುತ್ತೆ ಹಸುಗಳಿಗೆ ಅನ್ನೋದ್ರ ಬಗ್ಗೆ ಶೇರ್ ಮಾಡ್ತೀನಿ ಇವತ್ತು. ನಾವು ಪ್ರತಿ ದಿವಸ ಏನು ಮ್ಯಾಟ್ಗಳು ಈ ಥರ ಓಪನ್ ಮಾಡಿ ಹಿಂದೆ ತಿರುವಾಕಿ ಕ್ಲೀನ್ ಮಾಡೋಕ್ಕಾಗಲ್ಲ, ಯಾಕಂದರೆ ಅದು ತುಂಬ ವೆಯ್ಟ್ ಇರುತ್ತೆ. ಮಂತ್ಲಿ ಇಲ್ಲ ಟೂ ಮಂತ್ಸು ಆ ಥರ ಅಷ್ಟೇ ಅಷ್ಟೇ. ಆಮೇಲೆ ಅಂದರೆ ನಾವು ಕ್ಲೀನ್ ಮಾಡೋಕ್ಕಾಗೋದಿಲ್ಲ, ಯಾಕಂದರೆ ತುಂಬ ತೂಕ ಇರುತ್ತೆ. ಸೊ ಈಗ ನಾವು ಕ್ಲೀನ್ ಮಾಡ್ತಾಯಿರೋದು ಬಂದ್ಬಿಟ್ಟು ನಾವು ಮ್ಯಾಟೆಲ್ಲ ಜರುಗ್ಬಿಟ್ಟಿತ್ತು. ಸೊ ನಾವೆಲ್ಲ ಒಂದು ರಿಪೀಸ್ ಪಟ್ಟಿನ ಹೊಡೆದಿರ್ತೀವಿ, ಅದು ಜರುಗಬಾರ್ದು, ಹಸುಗಳು ಸೇಫಾಗಿ ನಿಂತ್ಕೊಬೇಕು ಅಂತ. ಸೊ ನಮ್ಮ ಮನೇಲಿ ಏನಾಗಿತ್ತು ಅಂತಂದರೆ, ಸೊ ಇವತ್ತು ನಾವೇನಕ್ಕೆ ಕೆಲಸ ಮಾಡ್ತಾಯಿದ್ದೀವಿ ಅಂದರೆ, ನಮ್ಮ ಮನೇಲಿ ಸುಮಾರು ಅಂದರೆ ವರ್ಷಗಳಾಗಿತ್ತು, ರಿಪೀಸ್ ಎಲ್ಲ ಹೊಡೆದಿದ್ವಿ. ಈ ತ್ಯಾವ ಆಗಿ ಆಗಿ ಏನಾಗಿತ್ತು, ರಿಪೀಸ್ ಪಟ್ಟಿ ಎಲ್ಲ ಮುರಿದೋಗಿತ್ತು ಮತ್ತು ಮ್ಯಾಟ್ಗಳೆಲ್ಲ ಜರುಗ್ಬಿಟ್ಟಿತ್ತು. ಸೊ ಮ್ಯಾಟ್ಗಳು ಜರುಗಿದಾಗ ಏನಾಗುತ್ತೆ ಅಂದರೆ, ಮುಂದೆ ಕಾಲುಗಳು ಎಲ್ಲ ಸಿಮೆಂಟ್ ನೆಲದ ಮೇಲಿರುತ್ತೆ. ಸೊ ಆವಾಗ ಹಂಗಿರುವಾಗ ತ್ಯಾವದ ಮೇಲೆ ಹಸುಗಳು ನಿಂತು ನಿಂತು ಮೆತು ಕಾಲು ಬಿದ್ದೋಗುತ್ತೆ. ಸೊ ಅದಕ್ಕೋಸ್ಕರದಿಂದ ಇವತ್ತು deep cleaning ಮಾಡಿಬಿಡೋಣ ಅಂತಂದ್ಬಿಟ್ಟು ಸೊ ಕ್ಲೀನ್ ಮಾಡ್ತಾ ಇರೋವಂಥದ್ದು. ಸೊ ಈ ಥರ ಮಾಡಿ ಮಾಡಿದ್ರೆ ತುಂಬ ಒಳ್ಳೆಯದು. ಹಿಂದೆ ತಿರುವಾಕಿ ಬ್ರಷ್ ಹಾಕಿ ಕ್ಲೀನಾಗಿ ನೀರು ಬಿಟ್ಟು ತೊಳಿಬೇಕಾಗತ್ತೆ. ಸೊ ಈ ರೀತಿ ನಾವು ಕ್ಲೀನ್ ಮಾಡದೇ ಇರುವಾಗ ಏನಾಗುತ್ತೆ ಅಂದರೆ, ತ್ಯಾವದ ಕ ನೆಲದಲ್ಲಿ ಹಸುಗಳು ಕಾಲಿಟ್ಕೊಂಡು ನಿಂತ್ಕೊಂಡಾಗ ಮೆತ್ತು ಕಾಲು ಬೀಳುತ್ತೆ ಒಂದು. ನೆಕ್ಸ್ಟ್ ಥಿಂಗ್ ಏನಾಗುತ್ತೆ ಅಂತಂದರೆ, ಅವು ಸರಿಯಾಗಿ ಮಲಗೋದಕ್ಕೆ ಕಂಫರ್ಟಬಲ್ ಇರೋದಿಲ್ಲ. ಮತ್ತು ನೆಕ್ಸ್ಟು ಏನಂದರೆ, ಈ ರೀತಿ ನಾವು ಒಂದು ಎರಡು ತಿಂಗಳಿಗೋ ಒಂದು ತಿಂಗಳಿಗೋ ಕ್ಲೀನ್ ಮಾಡ್ತಾ ಇರೋದು ತುಂಬ ಒಳ್ಳೆಯದು. ಈ ಸಗಣಿ ಮತ್ತು ಗಂಜಲ ಹುಯ್ದು ಹಸುಗಳು ಈ ಮ್ಯಾಟ್ ಕೆಳಗಡೆ ಏನಾಗಿರುತ್ತೆ ಅಂದರೆ ಸಣ್ಣ ಸಣ್ಣ ಹುಳಗಳು ಎದ್ಬಿಟ್ಟಿರುತ್ತೆ. ಸೊ ಆ ರೀತಿ ಎದ್ದೊಳುವಾಗ ಏನಾಗುತ್ತೆ ಅಂತಂದರೆ, ಹಸುಗಳು ಗೊರಸ್ಲು ಅಂತೀವಲ್ಲ, ಅದ್ರೊಳಗಡೆ ಹೋಗಿ ಸೇರ್ಕೊಳುತ್ತೆ, ಬಾಲಿಗೆ ಸೇರ್ಕೊಳುತ್ತೆ, ಮತ್ತು ಮಡ್ಲಿಗೆ ಹೋಗಿ ಸೇರ್ಕೊಂಡಿರುತ್ತೆ, ಮತ್ತು ಇನ್ಫೆಕ್ಷನ್ ಆಗೋ ಚಾನ್ಸಸ್ ಇರುತ್ತೆ, ಹಸುಗಳು ಹುಷಾರು ತಪ್ಪುವಂಥ ಚಾನ್ಸಸ್ ಇರುತ್ತೆ. ಸೊ ನಾವು ಅವಾಗವಾಗ ನೋಡಿಕೊಂಡು ಮ್ಯಾಟ್ ಎತ್ತೋದು, ಲಾಕ್ ಸಿಸ್ಟಮ್ ಇರುತ್ತೆ, ಅದೊಂದು ಲಾಕ್ ಸಿಸ್ಟಮ್ ಫುಲ್ಲು ಓಪನ್ ಮಾಡಿದಾಗ ಒಂದು ಕಡೆ ಮ್ಯಾಟ್ನ ಎತ್ಬೋದು. ಎತ್ಬಿಟ್ಟು ನಾವು ಫ್ರೆಷರಾಗಿ ನೀರು ಬಿಟ್ಟಾಗ ಸೊ ಹೋಗುತ್ತೆ. ಸೊ ಈ ರೀತಿ ನಾವು ಹಸುಗಳ್ನ ಮುತುವರ್ಜಿ ಮಾಡಬೇಕಾಗತ್ತೆ. ಸೊ ಏನಂದರೆ ತಿಂಗಳಿಗೆ ಎರಡು ತಿಂಗ್ಳಿಗೆ ಒಂದು ಸತಿ ಅಲ್ವಾ, ಸೊ ನಾವು ಈ ರೀತಿ ಮಾಡಲೇಬೇಕು. ಇಲ್ಲಾಂದರೆ ಸ್ವಲ್ಪ ಹಸುಗಳ್ಗೆ ಏನಾನ ಹುಷಾರು ತಪ್ಪೋದು ಆ ಥರ ಆದಾಗ ನಮಗೆ ಅಲ್ವ ತೊಂದರೆ. ಸೊ ಅವು ಪಾಪ ಮೂಕ ಪ್ರಾಣಿಗಳು, ಅವಕ್ಕೆ ಬಾಯಿ ಇರೋದಿಲ್ಲ ಹೇಳೋದಕ್ಕೆ. ಸೊ ನಾವೆಲ್ಲ ನೋಡಿಕೊಂಡು ಮಾಡ್ಕೊಬೇಕಾಗತ್ತೆ. ಸೊ ಏನಂದರೆ ಮ್ಯಾಟ್ಗಳು ಸಿಕ್ಕಾಪಟ್ಟೆ ತೂಕ ಇರುತ್ತೆ, ಒಬ್ಬೊಬ್ಬರೇ ಎತ್ತೋಕ್ಕಾಗಲ್ಲ. ಸೊ ಹಸ್ಬೆಂಡ್ ಅದೇ ಹೇಳ್ತಾಯಿದ್ರು, ಫಸ್ಟೆಲ್ಲ ನೀನು ಒಬ್ಬಳೇ ಎತ್ತಿ ಹಾಕಿ ತೊಳಿತಾ ಇದ್ದೆ, ಈಗ ಆಗೋದಿಲ್ಲ ನಾನು ಅಂದೆ, ಈಗ ಆಗೋದಿಲ್ಲ ಅಂತಂದ್ಬಿಟ್ಟು ಸಿಕ್ಕಾಪಟ್ಟೆ ತೂಕ ಇದೆ. ಏನಂದರೆ ಹಸುಗಳು ಸ್ವಲ್ಪ ಸೇಫಾಗಿರುತ್ತೆ, ಇದ್ರ ಮೇಲೆ ಸಿಮೆಂಟ್ ನೆಲದ ಮೇಲೆಲ್ಲ ಕಟ್ಟಾಕೋಕ್ಕಾಗಲ್ವಲ್ಲ, ಮ್ಯಾಟ್ ಮೇಲೆ ಇದ್ದಾಗ ಅವಕ್ಕೂ ಒಳ್ಳೆ ಬೆಡ್ ಮೇಲಿದ್ದಂಗೆ ಚೆನ್ನಾಗಿರುತ್ತೆ ಅಂತ ಅಂದ್ಬಿಟ್ಟು ಆರಾಮಾಗಿರ್ತವೆ ಹಸುಗಳು ಅಂದ್ಬಿಟ್ಟು ಈ ಥರ ಸೇಫ್ ಮಾಡೋದು. ಸೊ ನಾನು ಬ್ರಷ್ ಹಾಕಿ ಎಲ್ಲ ವಾಶ್ ಮಾಡ್ತಾಯಿದ್ದೀನಿ. ಸೊ ಆವಾಗವಾಗಲ್ವಾ, ಏನು ನಾವೇನು ದಿವಸ ಮಾಡೋಕ್ಕಾಗೋದಿಲ್ಲ. ಸೊ ಆವಾಗವಾಗ ಈ ರೀತಿ ನಾವು ಕ್ಲೀನಿಂಗ್ ಅನ್ನೋದು ಮಾಡ್ಕೊಬೇಕು. ಪಾಪ ಅವು ಅವ್ರೂ ನಾವು ತುಂಬ ಕೇರಿಂಗಾಗಿ ನೋಡ್ಕೊಬೇಕಾಗುತ್ತೆ. ಯಾಕಂದರೆ ನಮ್ಮನ್ನು ಅವು ಸಾಕ್ತಾರೆ, ಹಸುಗಳು ಸಾಕ್ತಾ ಇರುವಾಗ ನಾವು ಆ ಹಸುಗಳ್ನ ಚೆನ್ನಾಗಿ ನೋಡ್ಕೊಬೇಕಲ್ವ. ಸೊ ಅದಕ್ಕೆ ಇವತ್ತು ಮನೆಯವರೆಲ್ಲ ಸೇರಿಕೊಂಡು ಇದು ಕೆಲಸ ಮುಗಿಸೋಣ ಅಂತ ಮಾಡ್ತಾಯಿದ್ದೀವಿ. ನಿಮ್ಮ ಜೊತೆಲೂ ಹಾಗೆ ಶೇರ್ ಮಾಡಿಕೊಂಡೆ. ಈಗ ಈ ಮ್ಯಾಟ್ನೆಲ್ಲ ಜರುಗಿಸ್ಬಿಟ್ಟು ಪುನಃ ರಿಪೀಸ್ ಎಲ್ಲ ಹೊಡಿಯೋಣ ಅಂತ ಅಂದ್ಬಿಟ್ಟು, ಇಲ್ಲ ತ್ಯಾವದಲ್ಲಿ ನಿಂತ್ಕೊಂಡ್ರೆ ಏನಾಗುತ್ತೆ ಅಂದರೆ ಮೆತ್ತಿಗೆ ಕಾಲು ಬಿದ್ದೋಗುತ್ತೆ ಹಸುಗಳು. ಸೊ ಆವಾಗ ನಾವು ಒಂದು ವಾರ ಆಚೆ ಕಟ್ಟಾಕಬೇಕಾಗುತ್ತೆ, ಅವೆಲ್ಲ ನೋಡೋದಕ್ಕೆ ಬೇಜಾರಾಗುತ್ತೆ ಆಚೆ ಕಟ್ಟಾಕುವಾಗ. ಸೊ ಈಗ ಒಂದು ಹಸುನ ಆಚೆ ಕಟ್ಟಾಕಿರೋದಕ್ಕೆ ಅದು ಬಡ್ಕೊತಾ ಇರೋದಕ್ಕೆ ನಮಗೆಲ್ಲರಿಗೂ ಬೇಜಾರಾಗ್ತಾ ಇದೆ. ಅಂದರೆ ಅವಕ್ಕೆ ಯಾವಾಗಲೂ ಒಳಗಡೆ ಕಟ್ಟಾಕಿ ಕಟ್ಟಾಕಿ ಏನಾಗುತ್ತೆ, ಆಚೆ ಕಟ್ಟಾಕುವಾಗ ಬಡ್ಕೊಳುತ್ತೆ, ಎಲ್ಲೋ ಹೊಸ ಜಾಗಕ್ಕೆ ಬಂದುಬಿಟ್ಟಿದ್ದೀವಿ ಅಂತ ಅಂದ್ಬಿಟ್ಟು. ಯಾಕಂದರೆ ಈ ಥರ ಮ್ಯಾಟ್ಗಳು ಕ್ಲೀನ್ ಮಾಡುವಾಗ ಒಂದು ಇಲ್ಲಾಂದರೆ ಎರಡು ಹಸುಗಳು ನಾವು ಆಚೆ ಕಟ್ಟಾಕಬೇಕಾಗತ್ತೆ. ಎಲ್ಲ ಹಸುಗಳು ಕಟ್ಟಾಕೋಕ್ಕಾಗಲ್ಲ, ತುಂಬ ಹಸುಗಳು ಇರೋದ್ರಿಂದ. ಅದಕ್ಕೆ ಒಂದು ಹಸುನ ಆಚೆ ಕಟ್ಟಾಕಿದ್ದೀವಿ. ಅದು ಪಾಪ ಬಡ್ಕೊತಾ ಇದೆ. ನಾನು ನಾನು ಹಸ್ಬೆಂಡ್ ಅದಕ್ಕೆ ಬೇಗ ಬೇಗ ಕ್ಲೀನ್ ಮಾಡ್ಕೊಂಬಿಡೋಣ ಅಂತ ಅಂದ್ಬಿಟ್ಟು ಮಾಡ್ಕೊತಾ ಇದ್ದೀವಿ. ನಾನು ಒಂದು ಸ್ವಲ್ಪ ಬ್ರಷ್ ಹಾಕಿ ಎಲ್ಲ ವಾಶ್ ಮಾಡಿದೆ. ಆದರೆ ಮ್ಯಾಟ್ ಕೆಳಗಡೆ ಸ್ವಲ್ಪ ಸಣ್ಣ ಸಣ್ಣ ಹುಳಗಳು ಇತ್ತು, ಅದಕ್ಕೋಸ್ಕರಿಂದ ಭಯ ಇನ್ನೇನು ಇಲ್ಲ. ಸೊ ನಮಗೇನಂದರೆ ಹಸುಗಳು ಸ್ವಲ್ಪ ನೆಮ್ಮದಿಯಾಗಿರಬೇಕು ಅಂತಂದ್ಬಿಟ್ಟು. ಸೊ ಆ ಹಸ್ಬೆಂಡ್ಗೂ ನಾನು ಹೇಳ್ತಾಯಿದ್ದೆ, ಈ ಕಡೆ ಒಂದು ಸ್ವಲ್ಪ ಸಿಮೆಂಟ್ ನೆಲ ಇದೆಯಲ್ವ, ಸೊ ಯಾರನ್ನ ಮ್ಯಾಟ್ಸ್ ಕೊಟ್ಟಾಗ ತಂದು ಹಾಕ್ಬಿಡು ಅಂತ ಹೇಳಿದೆ. ಯಾಕಂದರೆ ಸೇಫಾಗಿರುತ್ತೆ ನಾವು ಓಡಾಡುವಾಗ. ಯಾಕಂದರೆ ಹಸುಗಳ ಮನೆಯೆಲ್ಲ ಸ್ವಲ್ಪ ಸಿಕ್ಕಾಪಟ್ಟೆ ಸಿಕ್ಕಾಪಟ್ಟೆ ಜಾರುತ್ತೆ. ನಾವು ವೀಕ್ಲಿ ಒನ್ಸು ಬ್ಲೀಚಿಂಗ್ ಪೌಡರು ಎಲ್ಲ ಹಾಕಿ ಹಾಕಬೇಕಾಗತ್ತೆ. ಸೊ ಈಗ ಮ್ಯಾಟೆಲ್ಲ ಎಳೆದು ಎಲ್ಲ ಆಯಿತು. ಈಗ ಈ ಥರ ರಿಪೀಸ್ ಪಟ್ಟಿನೆಲ್ಲ ಹೊಡಿತಾ ಇದ್ದಾರೆ. ಸೊ ಹಸ್ಬೆಂಡ್ ಇದೆಲ್ಲ ಮಾಡ್ತಾರೆ. ಏನಿಲ್ಲ, ಒಂದೊಂದು ಮೂರು ಮೂರು ಆಣಿ ಹೊಡೆದ್ಬಿಟ್ರೆ ಮುಗೀತು. ಸೊ ಈ ಥರ ಕೆಲಸ ನಡೀತು ಇವತ್ತು ಎಲ್ಲ ಅಂತ ಹೇಳ್ಬೋದು. ನೆಕ್ಸ್ಟು ಪ್ಲ್ಯಾನ್ ಮಾಡ್ತಾಯಿದ್ದೀವಿ, ಇಲ್ಲಿ ಸ್ವಲ್ಪ ಇನ್ನೊಂದು ಸ್ವಲ್ಪ ಸ್ಕಿಡ್ ಆಗೋ ಜಾಗದಲ್ಲೆಲ್ಲ ಸ್ವಲ್ಪ ಮ್ಯಾಟ್ಗಳು ತಂದು ಹಾಕೋಣ ಅಂತ ಅಂದ್ಬಿಟ್ಟು. ಸೊ ಫ್ರೆಂಡ್ಸ್, ಇದಾಗಿತ್ತು ಬ್ಲಾಗ್. ಇಷ್ಟ ಆಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ. ಮುಂದಿನ ವೀಡಿಯೋದಲ್ಲಿ ಸಿಗ್ತೀನಿ. Thank you.